ಇದು ಇರ್ಲಿ.
ಇಲ್ಲ.
ಹಾ,
ಹ್ಮ್. ಏ ಇಲ್ಲಿ ಗೊತ್ತಾಗತ್ ನೋಡಿ ಈಗ.
ಹ್ಮ್ ಹಿಂಗ್ ಮುಟ್ಟಿದ್ರೆ ರಫ್ ಹತ್ಬೇಕನ.
ಹ್ಮ್ ನಾ ಏನಾರು ಹುಡುಗಿ ಆಗಿದ್ನಿ ಅಂದ್ರೆ ಯಾವ ಉಳಿಸ್ತಿಲ್ಲ, ಎಲ್ಲ ತೊಗೊಂಡ್ಬಿಡ್ತಿದ್ದೆ.
ಹಾ, ನಂಗೆ ಕೊಡ್ಸ್.
Hi guys, welcome back to Mister and Missus Sai YouTube channel. ಹೀಟಾಗಿ ಸ್ವಲ್ಪ ಗುಳ್ಳೆ ಬಿಟ್ಟವು, ಸ್ವಲ್ಪ ಮುಖ ಖರಾಬ್ ಕಾಣತ್ತೆ, ಒಂದಿಷ್ಟು ದಿನ ಅಡ್ಜಸ್ಟ್ ಮಾಡ್ಕೋರಿ. ಸೊ ಈಗ ಇಬ್ರು ನಾನು ಸುನೀತಾ ಸೇರಿ ಎಲ್ಲಿ ಹೊಂಟಿವಮ್ಮ?
ಸುತ್ತಾಡಕ್.
ಸುತ್ತಾಡಕ. ಸುತ್ತಾಡಕಲ್ಲ, ಒಂದ್ ಸ್ವಲ್ಪ ಪ್ಯಾಂಟ್ ತೊಗೋಬೇಕು ಅಂದಿದ್ನಲ್ಲ, ಸೊ ಎಲ್ಲಿ ಸಿಗ್ಲಿಲ್ಲ. ಅಲ್ಲೊಂದ್ ಸ್ವಲ್ಪ ಹೋಗಿ ಇನ್ನೊಂದ್ ಸ್ವಲ್ಪ ಏನೇನು ಕೆಲಸ ಅದಾವು ಬರ್ರಿ, ಮತ್ತೆ ಏನೇನಾಗತ್ತೆ ಎಲ್ಲ ತೋರ್ಸು. ಯಾವತ್ತಿದ್ರು ಗಾಡಿ ತೆಗಿ ಟೈಮ್ನಾಗ ಒರೆಸ್ಬೇಕಂತ, ವರ್ಷ ಗಾಡಿ ತೆಗಿಬೇಕು. ಧೂಳು ಇರ್ತಾವ, ಧೂಳ್ ಮೇಲೆ ಹಂಗೆ ಹೋಗ್ಬಾರ್ದು. ಒಳ್ಳೇದು, ಒಂದು ಪಾಸಿಟಿವ್ ಫೀಲ್ ಕೊಡ್ತೈತಿ.
ಮ್ಯಾಪ್ ಹಾಕಾಕತ್ತಾನ ಎಲ್ಲಿ ಹೋಗೋದಂತಂದ್. ನೋಡ್ರಿ, ನಮ್ ಟಾಮ್ಯಾ ನಮ್ ಜೊತೆ ಬರಾಕತ್ತೈತಿ. ಹಾಯ್ ಟಾಮ್ಯಾ, ಬಾಯ್. ಹೊಂಟ್ವಿ.
ಆಮೇಲೆ ಹೆಚ್ಚು ಕಮ್ಮಿ ಆದ್ರೆ ಕಡಿತಾನ ಬಂದು ಹ್ಞೂ ಅಂತೆ.
ಅದ ಅಲ್ಲಿ ಬ್ಯಾರೆ ನಾಯಿ ನೋಡ್ ಬಗಳಾತೈತ ನೋಡ್ರಿ.
ಹೌದು.
ಗೂಗಲ್ ಮ್ಯಾಪು ದಾರಿ ತಪ್ಪಿಸ್ಬಿಟ್ಟೈತ್ ನಾವು.
ಎಸ್, ಗೂಗಲ್ ಮ್ಯಾನ್ ಮ್ಯಾಪ್ ನಂಬ್ಕೊಂಡು ಎರಡ್ ಮೂರು ಯೂಟರ್ನ್ ಅದು ಇದು ತಗೊಂಡು ಟೋಟಲ್ ಆಗಿ ಆರಿಂದ ಏಳು ಕಿಲೋಮೀಟರ್ ಸುತ್ತ ಹರಿದಾಗೈತಿ ನಾವು. ಯಾ ಏಳು ಕಿಲೋಮೀಟರ್ ರೌಂಡ್ ಆಗಿ ಜಾಸ್ತಿ ಆಗೈತಿ ಈಗ.
ಆರಿಂದ ಏಳ್ ಮೀಟರ್ ಸುತ್ತರ್ದ್ವ್ಯಾ? ಹ್ಮ್, ಕಿಲೋಮೀಟರ್.
ಹಾ,
ಇದು ಬೆಂಗಳೂರ್ ಪ್ಯಾಲೇಸ್ ಅಂತ ನಂಗೆ ಇಲ್ಲಿ ಪ್ಯಾಲೇಸ್ ಕಾಣತ್ತಿಲ್ಲ.
ನಾವಿರೋ ಸೈಡ್ ಒಟ್ಟ ಟ್ರಾಫಿಕ್ ಇಲ್ಲ ಆಯ್ತಾ.
ಹ್ಮ್
ಅದನ್ನು ಸಿಟಿನೇ, ಇದೇ ತರ ಫುಲ್ ಸಿಟಿನೇ, ಬಟ್ ಇಷ್ಟು ಟ್ರಾಫಿಕ್ ಇಲ್ಲ ಅಲ್ಲಿ, ಆರಾಮ್ ಐತಿ.
ಹ್ಮ್ ಬಂದಿ ನೋಡ್ರಿ ನಾವು. ಇವ ಏನ ತಗೋತಾನಂತ ಪ್ಯಾಂಟ್ ಇಲ್ಲೇ ತಗೋಬೇಕಂತ.
ಗೈಸ್, ಇಲ್ಲಿ ಇಲ್ಲಿ ಏನಂದ್ರ ನೈಂಟಿ ಪರ್ಸೆಂಟ್ ನಮ್ಗೆ ಬೇಕಾಗಿರುವಂತ ಕಲೆಕ್ಷನ್ ಸಿಕ್ ಬಿಡ್ತಾವ ಇಲ್ಲಿ.
ಹ್ಮ್ ಅದಕ್ಕೆ ಎಷ್ಟು ದೂರ ಅಲ್ಲಿಂದ ಇಲ್ಲಿ ತನಕ ಬಂದ.
ಅದಕ್ಕಂತೇಳಿ ಬಂದಿತ್ತು, ಅಲ್ಲಿಂದ ಇಲ್ಲಿ ಬಂದಿತ್ತು. ಅಲ್ಲೆಲ್ಲ ಹುಡ್ಕ್ಯಾಡ್ಬೇಕು, ಇಲ್ಲಿ ನನಗೆ ಇಂಥದ್ ಬೇಕಂದ್ರೆ ಇಂಥವ್ ಕೊಟ್ಟು ಬಿಡ್ತಾರ.
ಹಿಂಗ್ ಗತೆ ನೋಡಿದ್ರೆ ನನಗೆ ತಗೊಂಡಂಗ ಆಗ್ಬಿಟ್ಟಿದ್ ನೋಡಿ.
ಏ ನಿನಗೇನ್ ತೊಗೊಳಂಗಾಗಲ್ಲ ಹೇಳ, ಎಲ್ಲ ತೊಗೊಳಂಗಾಗತ್ತೆ ನಿನಗ.
ಪ್ಯಾಂಟ್ ತಗೋಬೇಕಂತ ಹೋಗಿದ್ವಿ, ಎಲ್ಲಾ ಅಂಗಡಿ ಕ್ಲೋಸ್ ಅದ ಇವತ್ತ. ಮೂರ್ ಮ್ಯಾಗ ಓಪನ್ ಅಕ್ಕ ಅಂತ ಅವಾಗ ತಗೋತಾನ.
ಎಸ್, ಎಲ್ಲ ಒಂದು ನೈಂಟಿ ಪರ್ಸೆಂಟ್ ಎಲ್ಲ ಕ್ಲೋಸ್ ಅದ. ಇವತ್ತು ಶುಕ್ರವಾರ ಅಂತ ನಮಾಜ್ ಮಾಡಕ್ ಹೋಗ್ಯಾರಂತ ಅವ್ರು. ಸೊ ಮೂರ್ ನಾಲ್ಕು ಗಂಟೆ ಮೇಲೆ ಎಲ್ಲ ಓಪನ್ ಆಗ್ತಾವ, ನೋಡ್ಬೋದು ನೀವು. ಎಲ್ಲ ಕ್ಲೋಸ್ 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 ಆಗ್ಬಿಟ್ಟೈತಿ. ಯಾ ನಾ ಕೇಳಿದ ಅಂಗಡಿನೇ ಇಲ್ಲ.
ಎಲ್ಲಾ ಕ್ಲೋಸ್ ಆಗ್ತಾವ ಅಂಗಡಿ.
ಸೊ ಒಂದ್ ಸ್ವಲ್ಪ ಸುತ್ತಾಡುಮು, ಸುತ್ತಾಡಿ ಮೂರ್ ನಾಲ್ಕು ಗಂಟೆಗೆ ಮತ್ತೆ ವಾಪಸ್ ಬರೋಮು. ಅಂಗಡಿ ಆ ಅಂಗಡಿಗಳು ತೆಗಿತಾನ ಇಲ್ಲಿ ಬಂದ್ಬಿಟ್ಟ ಮೇಡಮ್. ಇಲ್ಲಿ ಎಲ್ಲ ಕಲೆಕ್ಷನ್ಸ್ ಭಾಳ ಅದಾವ ಇಲ್ಲಿ. ಸುನೀತಾಗ್ ಬೇಕಾಗಿರೋ ಕಿವ್ಯಾನು ಅವು ಇವು ಏನೇನ್ ತಗೋತಾವ ಗೊತ್ತಿಲ್ಲ, ತಗೋಲಿ ಒಟ್ಟ. ತಗೋ ತಗೋ ಅಂತ ತಗೋ ಯಾವ್ದ್ರ ಒಂದಲ್ಲ ಎರಡಲ್ಲ. ಅದಕ್ಕೆ ಹೆಣ್ಮಕ್ಳು ಇಲ್ಲಿ ಬಂದು ಹೊರಗೆ ಹೋಗಂಗಿಲ್ಲ.
ಅಂತ ಇಲ್ಲಿ ಬಂದ್ಬಿಟ್ಟಾಳೆ, ಏನು ಹೊರಗೆ ಕರ್ಕೊಂಡು ಹೋಗ್ತಾಳೆ. ಬಳಿ ನೋಡವ, ಫುಲ್ ಸ್ಟೀಲ್ ಇದ್ದಂಗ ಅದಾವ. ಈಚೆ ಈಚೆ ಕಡೆ ತಾಮ್ರ ಇದ್ದಂಗ ಅದಾವ.
ಇಲ್ಲ.
ನಾ ಏನಾರು ಹುಡುಗಿ ಆಗಿದ್ನಿ ಅಂದ್ರೆ ಇವ್ ಯಾವ ಉಳಿಸ್ತಿಲ್ಲ, ಎಲ್ಲ ತೊಗೊಂಡ್ಬಿಡ್ತಿದ್ದೆ.
ಹಾ, ನಂಗೆ ಕೊಡ್ಸ್.
ಹ್ಮ್ ಹ್ಮ್ ನೀ ಹಾಕೊಳಂಗಿಲ್ಲಲ್ಲ ಅಷ್ಟೆಲ್ಲ, ಏನ್ ಮಾಡ್ತಿ?
ಹುಡುಗಿಗಿದ್ರೆ ಉಳಿಸ್ತಿದ್ದಿಲ್ಲ. ನನಗೆ ಹಾಕೋತೀನಿ, ಯಾಕೆ ಹಾಕೋಣ?
ಈಗ ನೆಕ್ಲೆಸ್ ನೋಡಾಗುತ್ತ, ರೇಟ್ ಹೇಳ್ಬಿಟ್ಟಾರ ಅವರು. ಈ ಥರ ಫಿಫ್ಟಿ ಅಂತಿದ್ರ ಒಂದ್ ಜೀರೋ ಆ್ಯಡ್ ಮಾಡ್ಕೋಬೇಕು, ಫೈವ್ ಹಂಡ್ರೆಡು, ಏಟ್ ಹಂಡ್ರೆಡು ಈ ಥರ ಅಂತೇಳಿ. ಮಸಾಲ ಸೋಡಾ ಫರ್ ಸುನೀತಾ, ನನಗೊಂದು ಸೋಡಾ ಬರಾವತೈತಿ. ಅಡ್ಡಾಡಿ ಸ್ವಲ್ಪ ಎನರ್ಜಿ ಬೇಕಲ್ಲ ಅಡ್ಡಾಡಕ. Thank you.
Cheers. ನಾ ಚೀರ್ಸ್ ಮಾಡಕತ್ತೀನಿ.
ಹಾಂ, ಚರ್ಸ್ ಚರ್ಸ್. ನನಗೆ ಇಷ್ಟ ಆಗಿರೋ ಜೀನ್ಸ್ ಇಲ್ಲ ಅದಾವ ನೋಡ್ರಿ, ತೊಗೊಳಕ್ ಬಂದೀನಿ ಈಗ. ಎಲ್ಲ ಅವೇ ಇವು ಎಲ್ಲ. ಅಣ್ಣ, jeans size thirty two ಇಲ್ಲ?
trial ಮಾಡ್ಯಾನ.
ಇದು ನೋಡಿ, ಎರಡು ಸೇಮ್. ಇದೊಂದು ಸ್ವಲ್ಪ ಲೈಟ್ ಇದು ಕಲರ್. ನನ್ನ ಕನಸು ನನಸಾಯ್ತು.
ಫೈನಲಿ ಇವ ಇಷ್ಟಪಟ್ಟಿದಂತ ಪ್ಯಾಂಟ್ ಸಿಕ್ತು. ಇದೆ ನೋಡಕ್ ಸೇಮ್ ಅನ್ಸುತ್ತಾ, ಆದ್ರ ಅವಾಗ ಗೊತ್ತದ ಏನೇನ ಲೈನಿಂಗ್ಸ್ ಇರ್ಬೇಕಂತ, ಹಾರ್ಡ್ ಇರ್ಬೇಕಂತ.
ನಾ ಇಷ್ಟಪಟ್ಟು ಏ ಇಲ್ಲಿ ಗೊತ್ತಾಗತ್ತೆ ನೋಡಿ ಈಗ.
ಹ್ಮ್ ಹಿಂಗ್ ಮುಟ್ಟಿದ್ರೆ ರಫ್ ಹತ್ಬೇಕನ.
ಹ್ಮ್ ಇದೇ ಬೇಕಾಗಿರೋ
ಹ್ಮ್ ತಗೊಂಡನ. ಈಗ ಇನ್ನೊಂದ್ ಬ್ಲ್ಯಾಕ್ ಕಲರ್ ತಗೋತಾನ, ತರಕ್ ಹೋಗ್ಯಾರ.
ಎಲ್ಲ ತಗೊಂಡ್ ಬಂದೆ, ನನಗೆ ಬೇಕಾಗಿರೋವೆಲ್ಲ.
ವಾವ್, ಬರಟ್ಲು ಸುಸ್ತಾಯ್ತು.
ಸುಸ್ತ ಎದ್ದೇಳ, ನನ್ನ ಬಟ್ಟೆ ತಗೊಂಡ್ ಹೆಂಗದಾವು ಗೈಸ್. ಭಾರಿ ಇಷ್ಟ ಆಯ್ತು ನನಗೆ ಟಿ ಶರ್ಟ್ಸ್. ನಿನ್ನೆ ಮೊನ್ನೆ ಸಲ ಎರಡು ಟಿ ಶರ್ಟ್ ತೊಗೊಂಡಿದ್ನಲ್ಲ, ಒಂದ್ ಒಂದು ಟಿ ಶರ್ಟು ಕಳೀತದ್ರಾಗ,
ತೋರಿಸ್ಲ ನೋಡ್ರಿ. ಅಯ್ಯ, ಎರಡು ಜಾಯಿಂಟ್ ಆಗಿತ್ತಡಿ.
ಒಂದು ಟಿ ಶರ್ಟ್ ಕಳೀತದ್ರಾಗ, ಅದಕ್ಕೆ ಈ ಸಲ ಎರಡು ಟಿ ಶರ್ಟ್ ತೊಗೊಂಡೆ ಗೈಸ್. ಈ ಟಿ ಶರ್ಟ್ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನನಗೆ. ತುಂಬ ಇಲ್ಲಿ ಕೈಯಾಗ ಭಾರಿ ಎಷ್ಟು ಹೆವಿ ಐತಿ, ಹೆವಿನೂ ಐತಿ, ಭಾರಿ ಫ್ಯಾಬ್ರಿಕ್ ಇದು ನೋಡ್ರಿ, ಒಂಥರ ಮಸ್ತ್.
ಮಸ್ತ್ ಐತಿ.
ಇನ್ನೂರ ಐವತ್ತರಿಂದ ಮುನ್ನೂರು ಗ್ರಾಮ್ ಸರಳ ಬರ್ತಾವ ಒಂದೊಂದು ಟಿ ಶರ್ಟ್, ಇನ್ನ ಜಾಸ್ತಿ ವಜ್ಜ ಐತಿ.
ವಜ್ಜದ.
ಫ್ಯಾಬ್ರಿಕ್ ನೋಡ್ಬೋದು ನಿಮ್ಗೆ ಎಷ್ಟು ಮಸ್ತ್. ಹಿಂಗೆ ಹಿಡಿದ್ರೆ ಹಂಗೆ ಹೊಳ್ಳಿ ಹೊರಗೆ ಬರ್ತೈತಿ. ಮಸ್ತ್ ಇಷ್ಟ ಆಯ್ತು ನನಗೆ ಈ ಟಿ ಶರ್ಟ್. ಹೆಂಗೊಂದು ಎಷ್ಟು ಏಳ್ನೂರ ಐವತ್ತು ರೂಪಾಯಿ ಒಂದು ಟಿ ಶರ್ಟ್ ಇವು. ರೊಕ್ಕ ಕೊಟ್ಟಿದ್ದಕ್ಕೂ ಅಡ್ಡಿ ಇಲ್ಲ, ಚಲೋ ಅದಾವು ಟಿ ಶರ್ಟು. ಇದು ಪ್ಯಾಂಟು ನಮ್ಮದು ಹದಿನೇಳು ನೂರು ರೂಪಾಯಿ ಪ್ಯಾಂಟ್ ನೋಡ್ರಿ. ಈ ಎರಡು ತೊಗೋಬೇಕಂತ ಮಾಡಿದ್ದೆ ಪ್ಯಾಂಟ್ ನಾನು.
ಇವತ್ತು ಸಿಕ್ತು. ಎಷ್ಟು ದಿನದ್ಲಿಂತ್ರ ಹುಡ್ಕಾಡಕತ್ತಿದ್ದ, ಇವತ್ ಸಿಕ್ತಪ್ಪ. ಮುಗೀತು ಇವತ್ತು ಅಡ್ಡಾಡೋದು. ಪ್ಯಾಂಟ್ ಸಿಗುಮಟ ಬಿಡ್ಲಿಲ್ಲ ಅದನ್ನ.
ಗೈಸ್, ನನಗೆ ಇಂಥದ್ದು ಬೇಕಂದ್ರೆ ಅದೇ ಬೇಕಲ್ಲ ನೋಡ್ರಿ ತಮ್ಮ. ಇದು ಸಿಕ್ ನನಗೆ ಇದೇ ಪ್ಯಾಂಟ್ ಸಾವಿರದ ಏಳ್ನೂರು ರೂಪಾಯಿ ಇದಕ್ಕೆ. ಎಷ್ಟೇ ಇರಲಿ, ಬಟ್ ಅದು ನನಗೆ ಇಷ್ಟ ಆಗಿದ್ದು ತೊಗೋಬೇಕಂದ್ರೆ ತೊಗೋಬೇಕು. ತಿಂಗಳ ಒಂದೊಂದು ತೊಗೊಳಕ್ಕಿಂತ ವರ್ಷದಾಗ ಎರಡೇ ತೊಗೊಂಡ್ರು ಇಂಥವು ಏನೋ ಒಂಥರ ಮನ್ಸಿಗೆ ತೃಪ್ತಿ ಇರ್ತೈತಿ. ಟಿ ಶರ್ಟ್ ಒಂದು ಪ್ಯಾಂಟ್ ಮೂರು ಸಾವಿರ ರೂಪಾಯಿ ಟಚ್ ಆಗ್ಬಿಡ್ತು.
ನಾನು ಹತ್ತು ಜೊತೆ ಡ್ರೆಸ್ ತಗೊಂಡ್ರು ನನ್ ಮೂರ್ ಸಾವಿರ ಒಳಗೆ ಆಗುತ್ತ.
ಹ್ಮ್ ಒಳಗೆ
ಇವ ಬರೇ ಒಂದ್ ಎರಡ್ ಟಿ ಶರ್ಟು, ಎರಡ್ ಶರ್ಟ್, ಒಂದ್ ಪ್ಯಾಂಟ್ ತಗೊಂಡಂದ್ರ ಒಮ್ಮೆಲೆ ಏಳ್ ಎಂಟ್ ಸಾವಿರ ರೂಪಾಯಿ ಆಗತ್ತೆ ಒಂದು.
ಏನೇ ಆದ್ರೂ ತಗೊಂಡ್ ಬಾಳ ತಗೊಂಡಂಗ ನಾ ಅನ್ಸುತ್ತ.
ಏಳು ಎಂಟು ಸಾವಿರ ಎಲ್ಲ ಆಗೈತಿ. ಇದು ಆಗಿದ್ದು ಇದು ಮೂರ್ ಸಾವಿರ ಆಗೈತಿ. ಇದು ತೊಗೊಂಡಿದ್ ಮೂರ್ ಸಾವಿರ, ಆ ಮನಿ ಸಲ ತೊಗೊಂಡಿದ್ದು ಅದ್ರೊಳಗೆ ಒಂದ್ ಮೂರ್ ಸಾವಿರ ಆಗೈತಿ. ನಂದು ಆರ್ ಸಾವಿರ ರೂಪಾಯಿ ನಂದು ಆಗೈತಿ ಈಗ.
ಹಾ, ನಿಂದ ಆರ್ ಸಾವಿರ ಆಗೈತಿ, ನಂದ್ ಎರಡ್ ಸಾವಿರ ರೂಪಾಯ್ದ ಅಷ್ಟ ಆಗೈತಿ.
ಹ್ಮ್ ಅಷ್ಟಾಗೈತಿ. ಇವತ್ತು ಕೊಡಿಸ್ತೀನಿ ಬಾ ಇನ್ನ ನಿನಗೆ ನೋಡಾಕ
ಹಾಗೆ ಚಂತನ ಅದನ್ನ ಮಾಡನೇನ್?
ಇಲ್ಲಿ ಕೊಡಿಸ್ತೀನಿ ಬಾ. ನನಗೆ ಗೈಸ್ ಜೀವ ಭಾಳ ಮರ ಮರ ಅನ್ಸಾಕತೈತಿ. ನಾ ನನಗೆ ಇಷ್ಟೆಲ್ಲ ನಾನು ರೊಕ್ಕ ಖರ್ಚು ಮಾಡ್ಕೋತೀನಿ, ಸುಂಟಾಗ ಅಷ್ಟು ಖರ್ಚು ಮಾಡಕ್ ಆಗಲಿಲ್ಲ ಅಂತೇಳಿ ಮನ್ಸಿಗೆ ನೋವು ಆಗ್ತೈತಿ.
ಓ
ಸೊ ಇವತ್ತು ನೀನು ಕರ್ಕೊಂಡು ಹೋಗ್ತೀನಿ, ಇವತ್ತು ಇವತ್ತು ಕರ್ಕೊಂಡು ಹೋಗಿ ಇವತ್ತು ಕೊಡಿಸ್ಕೊಂಡ್ ಬರ್ತೀನಿ ಆಯ್ತಾ? ಊಟ ಮಾಡುಮು, ಸಂಜೆನಾಗ ಹೋಗುಮಂತ. ಇಲ್ಲಿ ಇವೇ ಬಳಿ ತೊಗೊಂಡ ನೋಡ್ರಿ. ಒಂದ್ ಸೈಡ್ ಅಷ್ಟು ಹಾಕೊಳ್ಳೋದೇನು ಬಳಿ ಅದನ್ನ?
ಎರಡು ಸೈಡ್ ಹಾಕೋಬೋದು, ಒಂದ್ ಒಂದ್ ಸೈಡ್ ಹಾಕೊಂಡ್ರೆ ಚಂದ.
ಯಾಕೆ ಇವೇನೋ ತಗೊಂಡ್ ಕೂತಾಳಪ್ಪ ಏನೇನ.
ಎರಡ್ ಕಿವಿ.
ಹಾ ಎಲ್ಲೋ
ಹ್ಮ್ ಎಲ್ಲೋಗಣ? ನೀ ಎಲ್ಲಿ ಕರ್ಕೊಂಡಕ್ಕಿ ಅಲ್ಲಿ ಹೋಗೋಣ.
ಎಲ್ಲೋ ಈಗ ಹೋಗು ಹೋಗು ಮನಾಗುತ್ತೆ. ಎಲ್ಲಿಗ
ನಾ ಎಲ್ಲಂದಿ, ನೀನ ಅಂದಿಯಲ್ಲ ಆಗಳೇ.
ಎಲ್ಲಿಗಂದೆನಾ?
ಎಲ್ಲಿಗಂದಿ ಹೇಳಪ್ಪ?
ನಾನು ನೆನಪಾರಿ ಬಿಡ್ತೀನಿ ಹೇಳಿ, ನಾನು ಪಟ ಪಟ ಹೇಳು, ಕರ್ಕೊಂಡು ಹೋಗ್ತೀನಿ ಬೇಕಾದ್ರೆ.
ಡ್ರೆಸ್ ಕೊಡಿಸ್ತೀನಿ ಅಂದಿ ಇಲ್ಲ?
ಹಾಂ ಡ್ರೆಸ್ಸಾ?
ಡ್ರೆಸ್ ಕೊಡಿಸ್ತೀನಿ ಅಂದಿ ಇಲ್ಲ?
ಓ ಹೌದಲ್ಲ, ನೆನಪಾತ್ ನೋಡು ನನಗೆ.
ನಿನಗೆ ನೆನಪೇ ಇರಲ್ಲ. ತಾನ ಅಂತಾನ ತಾನ ಒಳ್ಳಿದ್ ಮಾಡ್ತಾನ.
ಹಾಂ ಬಾ ಹೋಗ್ ಬಾ.
ನಾ ಏನು ಅನ್ನಲ್ಲ ಇವಾಗ, ತಾನ ಅಂತಾನೆ ಎಲ್ಲ ತಾನ ಇದು.
ಹ್ಞೂ ಹ್ಞೂ ಬಾ.
ನೋಡ, ಆಲ್ರೆಡಿ ಹೊಸ ಟಿ ಶರ್ಟ್ ಹಾಕೊಂಡೆ ಬಿಟ್ಟ. ಇಲ್ಲೇ ಹೊಂಟಿವಿ, ಹೊಸ ಟಿ ಶರ್ಟ್ ಹಾಕೊಂಡು ಜೀನ್ಸ್ ಪ್ಯಾಂಟ್ ಹಾಕೊಂಡು ಹೊಂಟಾನಿ. ಅದು ಹೊಸದಲ್ಲ, ಹಳೆ ಪ್ಯಾಂಟ್ ಹಳೇದ, ಟಿ ಶರ್ಟ್ ಹಳೆ ಹೊಸದು ಹಾಕೊಂಡು.
ನಾನೇ ಹೀಮೆ ಕುರ್ಚಿ ಒಳಗಿಡೋದು
ಅಟ್ಟು ಸೋಗ್ ಮಾಡ್ತಾನೆ ನೋಡ್ರಿ ಇವ, ಕಂಡಪಟ್ಟೆ ಸೋಗ್ ಮಾಡ್ತಾನೆ.
ಹೆಂಗೆ
ಅಷ್ಟಿಷ್ಟು ಮಾಡಲ್ಲ. ಕರ್ರೆ ಹೇಳ್ಬೇಕಂದ್ರೆ ನಮ್ಮ ಮನೆ ಫ್ಯಾಷನ್ ಮಾಡೋ ಇವನ ನನ್ಕಿನ.
ಸಿಂಪ್ಲಿಸಿಟಿ ಲೇ, ಇದು ಫ್ಯಾಷನ್ ಅಲ್ಲ, ಫ್ಯಾಷನ್ ಬೇರೆ ಥರ ಇರ್ತೈತಿ.
ಹೆಂಗಿರ್ತೈತಿ ಫ್ಯಾಷನ್?
ಇದು ಫ್ಯಾಷನ್ ಏನಿದು? ಒಂದು ಅಂಗಿ ಒಂದು ಪ್ಯಾಂಟ್ ಹಾಕೋದು.
ಮತ್ತೇನದು?
ಹುಚ್ಚ ಪ್ಯಾಲಿ, ಹುಚ್ಚ ಪ್ಯಾಲಿ. ಮತ್ತೆ ನೋಡ್ರಿ ಡ್ರೆಸ್ ಚೇಂಜ್ ಮಾಡ್ಯಾಳ. ಅವನ ಕಂಫರ್ಟೇಬಲ್ ಅನ್ಸ್ಲಿಲ್ಲ ಅಂತ ಈಗ ಸಂಜೆನಾಗ ಓಡಾಡ, ಅದಕ್ಕೆ ಕ್ಯಾಶುವಲ್ ಮನೆ ಹಾಕೋ ಡ್ರೆಸ್ ಹಾಕೊಂಡ್ ಬರತ್ತ. ಅಲ್ಲಿ ನಿನ್ ಸೇರ್ಸಂಗಿಲ್ಲ ಒಳಗೆ ಮಾಲ್ ಒಳಗೆ, ಅವಾಗ ಏನು ಮಾಡಕ್ಕೆ?
ಯಾಕಿಂತ ಹಾಕೊಂಡ್ ಸರ್ಸಲ್ಲ ಏನು?
ಇಂಥವು ಹಾಕೊಂಡ್ರೆ ಸೇರ್ಸಲ್ಲ ಅಂತ ನಿಂತ್ ನಿಂದಿರ್ಬೇಕಂತವ್ರು ಬರೋಬ್ಬರಿ ಆಗಂತ.
ಯಾಕೆ
ಗಾಡಿ ಚಾವಿ ತೊಗೊಂಡಿ ತೋರವ.
ಇಲ್ಲ? ಎಲ್ಲೈತಿ?
ಮೊದಲಿಗೆ ಫಸ್ಟ್ ಬಂದಿದ್ದ ಇಲ್ಲಿ ನೋಡ್ರಿ ಲುಲು ಫ್ಯಾಷನ್.
ಲುಲ್ಲು ಫ್ಯಾಷನ್ ಅಂತ ನೋಡೋದಿಲ್ಲ ಹೆಂಗದ.
ಲುಲು ಲುಲು ಮಾಲ್ ಅಲ್ಲ, ಜಸ್ಟ್ ಲುಲು ಫ್ಯಾಷನ್.
ಏ ಲುಲ್ಲು ಅಲ್ಲದು, ಲುಲು.
ಲುಲು ಅದೇ ಲುಲು ಫ್ಯಾಷನ್ ಮಾಲ್ ಅಲ್ಲ, ಜಸ್ಟ್ ಇದು.
ಇಲ್ಲ ಹೋಗುದು
ನೈಸ್. ಒಂದ್ ಬಂದ್ಗಳೇನೆ ಮೂರನೇದು ಫಸ್ಟ್ ಟಾಪ್ ಸೆಲೆಕ್ಟ್ ಮಾಡ್ಬಿಟ್ಟ.
ಇದಿರ್
ಇಲ್ಲ ತೆಗಿ, ಈ ಕಡೆ ಸೈಡಿಗೆ ತೆಗಿ ಅದನ್ನ ಇರ್ತಾರೆ ತಮ್ಮ. ಓಕೆ, ಇದು ಇಷ್ಟ ಆಗೈತಂತ. ಓಕೆ, ಪರವಾಗಿಲ್ಲ, ಚೆನ್ನಾಗೈತಿ. ರೇಟ್ ನೋಡ್ಬೇಕು ಎಷ್ಟೈತಿ ಇದು? ಇದು ಸಾರಿ ಟ್ರಿಪಲ್ ನೈನ್. ಹ್ಞೂ ತೊಗೊಂಡಾಳ ಟಾಪು. ನೋಡೋಣ ಎಲ್ಲಿ ತನಕ ಬರುತ್ತ. ಏಯ್ ಏನಿದು?
ಇಷ್ಟು ಲಾಂಗ್
ಹಾಂ ಸರಿ, ಈ ಥರ ಫುಲ್ ವೆಸ್ಟರ್ನ್ ಬೇಡ ನಮಗೆ, ವೆಸ್ಟರ್ನ್ ಮಾಡಲ್ ಎಲ್ಲ ಬೇಡ ನಮಗೆ. ನಮಗೆ ಇಂಡಿಯನ್ ಸ್ವಲ್ಪ ಟ್ರೆಡಿಷ್ನಲ್ ಆಗಿರ್ಲಿ ಅಲ್ವಾ, ಟ್ರೆಡಿಷ್ನಲ್ ಆಗಿರ್ಲಿ ಚೆನ್ನಾಗಿ. ಅದು ಟಾಪ್ ಅಂತೂ ಪೂರಾ ಪಾದಕ್ಕೆ ಹತ್ತಿತ್ತು, ಇಷ್ಟ ಆಗಿತ್ತು ಅದು. ಬಟ್ ಸೈಜ್ ಕಾಂಪ್ರಮೈಸ್ ಆಗಲಿಲ್ಲ, ಅದಕ್ಕಂತೇಳಿ ಬೇರೆ ಕಡೆ ನೋಡೋಣ ಈಗ.
ಇಲ್ಲಿ ಬಂದೇವಿ ಈಗ ಟ್ರೆಂಡ್ಸ್ ಇಲ್ಲಿ ನೋಡ್ಬೇಕಂತ. ನಾ ಮೊನ್ನೆ ಬಂದಿದ್ದಲ್ಲ, ಇದೆ ಅದು ಅದು ಬೇರೆ. ಗೋ ವಿತ್ ಟ್ರೆಂಡ್ ಕುರ್ತಾ
ನೋಡಿ ಇದ್ರೊಳಗೆ ತಗೋತೇನೆ. ಸರ್ಚ್ ಮಾಡು, ಸರ್ಚ್ ಮಾಡು. ಇಲ್ಲ ನೋಡು, ಇದು ನೋಡು,
ಇದಾ?
ಇದು ನೋಡು. ಇಲ್ಲ
ನಂಗೆ ಈ ತರ ಇರೋದು ಬೇಡ,
ಹ್ಞೂ
ಹಿಂಗೆ ರೌಂಡ್ ಇರ್ಬೇಕು.
ತೊಗೊಂಡಿರ್ಬೇಕಾ? ಸರಿ, ಇದನ್ನ ಆಪ್ಷನಲ್ ಇಡು. ಯಾವ ಚಾಯ್ಸಲ್ಲಿ ಇದನ್ನ ತೊಗೊಂಡು ಹೋಗು. ಯಾವುದು ಮಸ್ತ್ ಐತಿ. ರೇಟ್ ಎಷ್ಟೈತಿ ಇದು? ಎರಡು ಸಾವಿರದ ಒಂದೂರ ತೊಂಬತ್ತೊಂಬತ್ತು ರೂಪಾಯಿ. Not bad.
ಎರಡ್ ಸಾವಿರದ ಎರಡ್ನೂರು.
ರೊಕ್ಕಕ್ಕೆ ತಕ್ಕಂಗೆ ಬಟ್ಟೆ ಐತಿ, ಕ್ವಾಲಿಟಿ ಐತಿ, ಮಸ್ತ್ ಐತಿ. ಫುಲ್ ಸೆಟ್ಟ ಬರ್ತದ, ಸೆಟ್ಟ ಬರುತ್ತೆ ಫುಲ್.
ಈಕಿ ಹ್ಮ್ ತಳ ಫುಲ್ ಪಲಾಜೋ ಪ್ಯಾಂಟ್.
ಇಲ್ಲಿ ಇಲ್ಲಿ ನೋಡು,
ಇಲ್ಲಿ ನೋಡಮ್ಮ ಈ ಕಡೆ
ಹಾಕೊಂಡು ನೋಡು ಒಂದ್ಸಲ.
ಸ್ವಲ್ಪ ಸಣ್ಣ ಅಕ್ಕ,
ಸಣ್ಣ ಹಾಕವ, ಹಾಕಲಿಗೆ ಹಾಕು ಒಳ್ಳೆ ಕಡೆ. ಹ್ಞೂ ಸಣ್ಣ ಹಾಕೋ,
ದೊಡ್ಡ ಸೈಜ್ ಅದ.
ದೊಡ್ಡ ಸೈಜ್ನ ಅದಾವ. ಬಟ್ ಈಗ ಚಪ್ಪಲ್ ಅದಾವ, ಎರಡು ಮೂರು ಜೋಡ್ ಅದಾವ ಈಗ.
ಮತ್ತೆ ಎದಕ್ಕೆ ನೋಡಿದ್ವಿ?
ನಿನ್ಗೆ ಹೆಂಗೆ ಕಾಣ್ತಾವ ನೆಕ್ಸ್ಟ್ ಟೈಮ್ ಎಂತ ತೊಗೋಬೇಕಂತ ನೋಡಿ ನಾನು. ಈ ಚಪ್ಪಲ್ ಸುಲ್ತಾನ್ ಭಾಳ ದಿನದ ಕನಸಂತ, ಇಂಥ ಚಪ್ಪಲ್ ಹಾಕೋಬೇಕು ಅನ್ನೋ. ಯಾವ್ದು ಎದ್ರ ಮೇಲೆ ಹಾಕೋಬೇಕಂತ ಕಿವಿ ಗೊತ್ತಿಲ್ಲ ಬರೋಬ್ಬರಿ ಗೊತ್ತಿಲ್ಲ.
ಯಾಕೆ ಗೊತ್ತಿಲ್ಲ?
ಮತ್ತೆ ಅಂಥದ್ರ ಮೇಲೆ ಅಂಥ ಡ್ರೆಸ್ ಹಾಕೋಬೇಕಲ್ಲಿ. ಎಷ್ಟು ಮೂರು ಸಾವಿರ ರೂಪಾಯಿ ಇದು. ಅಂಥ ಡ್ರೆಸ್ ಹಾಕೋರವ ತೋತ್ ನೋಡಿ, ಟ್ರಯಲ್ ನೋಡ್ತೇನೆ, ಹಾಕೊಂಡು ಹಾಕೊಂಡು ನೋಡು. ಸುನಿತಾ ಮೂರು ಸಾವಿರ ರೂಪಾಯಿ ಚಪ್ಪಲ್ ಹಾಕೊಳತ್ತಾಳ, ಇಷ್ಟಾದ್ರೆ ತೊಗೊಂಡ್ಬಿಡ್ತಾಳೆ.
ಏ ಬರಲ್ಲ,
ಯಾಕೆ ಹೋಗ್ಯದ ನಮಗೆಲ್ಲ ಅದು? ನಮಗೇನಿದ್ರು ಪ್ಲೇನ್ ಹೊಲ ಅಡ್ಡಾಡಕ್ ಬರ್ತೇನೆ, ಅದನ್ನ ಹಾಕೊಂಡು ಬಿಟ್ಟು ಬಿಡ್ತಿ. ಇಲ್ಲ
ಚಂದ ಕಾಣುತ್ತೆ.
ಹ್ಞೂ ಖಾಸ್ ಅನ್ಸಲ್ಲ ಹಳದಿ ಕಲರ್. ಆ ಇದು ನನಗೆ ಇಷ್ಟ ಆಯ್ತು ಟಾಪು. ಎಂತ ಇಷ್ಟ ಆಗುತ್ತೆ ಇಲ್ಲಿ ಗೊತ್ತಿಲ್ಲ, ಹಿಡಿದು ನೋಡು. ಇಲ್ಲ
ಹ್ಮ್ ನೀನು ಏನು ಅನ್ಸುತ್ತೆ?
ಹ್ಞೂ ನಾನು ಚಲೋ ಅನ್ಸುತ್ತೆ ಬಿಡು.
ನೀ ತಗೊಂಡ್ರೆ ತಗೋತೀನಿ, ಚಲೋ ಅನ್ಸುತ್ತೆ ನಂಗೆ, ಚಲೋ ಅನ್ಸುತ್ತೆ.
ಏ, ತಗೋ ತಗೋ ತಗೋ, ನಿನ್ನ ಇಷ್ಟ. ಅದನ್ನ ತೋತ್ಯಾ ಇಲ್ಲಿ ಅದನ್ನ ಬೇಕಾ ಇದು ಬೇಕಾ?
ನೀ ತಗೊಂಡ್
ಎರಡು ಚಾಯ್ಸ್ ಮಾಡು. ಅದೊಂದು ಚಾಯ್ಸ್ ಮಾಡಿ ಇಟ್ಟಿಲ್ಲ.
ಯಾವ ಅದು ಯಾವ ಕಲರ್ ಇತ್ತಲ್ಲ?
ಅದು ಮರೂನ್ ಕಲರ್ ಐತೆ.
ಎರಡು.
ಹ್ಮ್ ಲುಲ್ಲು ಅಂಗಡಿಯಾಗ ತ್ರಿಬಲ್ ನೈನ್ ಕೊಟ್ಟು ತೋಳಾಕತ್ತಿದ್ವಿ ಅದನ್ನ. ಲಾಂಗ್ ಇತ್ತಂತ ಬಿಟ್ವಿ, ಬಿಟ್ಟು ಚಲೋನೇ ಆಯ್ತು. ಯಾಕಂದ್ರ ಇಲ್ಲಿ ಟ್ರೆಂಡ್ಸ್ ಒಳಗ ಚಲೋ ಇದು ಅದ ಅದ ರೇಂಜ್ ಒಳಗ ಒಳ್ಳೆ ಒಂದು ಟಾಪ್ ಸಿಕ್ತಲ್ಲ, ಅದಕ್ಕೆ ಅದಕ್ಕೆ ಆಗುದೆಲ್ಲ ಒಳ್ಳೇದಕ್ಕೆ ಅನ್ನೋದು.
ನಾವು ಎಲ್ ಬಂದೇವಂದ್ರ ಮುತ್ತವ್ವ ಜಾತ್ರೆ ಬಂದೇವಿ ಈಗ, ದ್ಯಾಮವ್ವ ಜಾತ್ರೆ ಅಂತ ಅನ್ನಲ್ಲ, ಇಲ್ಲೇ ಬೆಂಗಳೂರಾಗ ಒಂದ್ ಬಂದೈತಿ ಈ ತರ ಸೇಲ್ ಗತೆ. ನೋಡೋಣ ಅದಕ್ಕೆ ಇಲ್ಲಿ ಏನಾರ ಸಿಗ್ತೇನೆ ಸುಮ್ ನೋಡ್ಕೊಂಡ್ ಹೋಗೇವಿ, ತಗೊಳಂಗ ತಗತಿ ಇಲ್ಲಿ ಹಂಗೆ ಹಂಗೆ ಏನೇನದ ಅಂತ ನೋಡೋಣ ಬಾ. ಹಾಯ್, ಏನ್ ತಗೋತೀನಿ?
ಹಾ ಏನ್ ಸುಮ್ ನೋಡ್ಬಿಡು ಏನೇನದ ಹಂಗ. ದ್ಯಾಮನ್ ಜಾತ್ರೆ ಅಂತ ನೋಡಿ ನಮ್ಮೂರ್ ಜಾತ್ರೆ ಅದ ಫೀಲ್ ಕೊಡಾಕತ್ತೈತಿ, ಅದಕ್ಕೆ ಸುಮ್ ಅಡ್ಡಾಡ ಬಂದ್ಬಿಡು.
ದ್ಯಾಮವ್ವ ಜಾತ್ರೆ ಹೋಗಿಲ್ಲ ಅಂತ ಅದಕ್ಕೆ ಎಲ್ಲ ಜಾತ್ರೆ ಮಾಡಕ್ ಬಂದಾನ. ಬಾರ್ ನೋಡೋಣ ಏನೇನ್ ತಗೋತಿ ಏನೇನಿಲ್ಲ.
ಗೋಬಿ ಮಂಚೂರಿ ಮಿಕ್ಸ್ ಮಾಡತ್ತಾರ ನೋಡ್ರಿ,
ಇದು ಎಲ್ಲ ರೆಡಿ. ಗೋಬಿ, ಹಾಗಲಕಾಯಿ, ಆಲೂಗಡ್ಡೆ
ರೆಡಿ.
ಅಷ್ಟೇ. ನಾನ್ ವೆಜ್ ಯೂಸ್ ಮಾಡ್ತೀರಾ? ಸಾಂಬಾರ್ ನಾನ್ ವೆಜ್ ಯೂಸ್ ಮಾಡ್ತೀರಾ ಮೇಡಮ್? ನಾನ್ ವೆಜ್ ಯೂಸ್ ಮಾಡ್ತೀರಾ?
ಚೋಚಾ ಹಿಟ್ಟದ ಫಿಂಗರ್ ಚಿಪ್ಸ್ ಅದೆಲ್ಲ ಮಾಡಕ್ ಬರ್ತಾ.
ನಾನ್ ವೆಜ್ಗೂ ಇದೆ, ಚಿಕನ್ ಕಬಾಬ್, ಫಿಶ್ ಫ್ರೈ ಅದನ್ನು ಮಾಡ್ಬೋದು ಸರ್. ಒಂದೇ
ಹ್ಮ್ ಓ
ತಗೋತೀನಿ.
ಹೋಮ್ ಮೇಡ್, ಮನೆಯಲ್ಲೇ ರೆಡಿ ಮಾಡ್ತೀವಿ. ನೂರ ಐವತ್ತು ಸರ್.
ಚಿಪ್ಸ್
ಇದು ಹಾಗಲಕಾಯಿ, ಕೈ ಇರಲ್ಲ, ಚೆನ್ನಾಗಿರುತ್ತೆ ನೋಡಿ ಹಾಗಲಕಾಯಿ ಚಿಪ್ಸ್.
ಹ್ಮ್ ಅದಕ್ಕೆ ಚಿಪ್ಸ್ ಟೇಸ್ಟ್ ನೋಡಿ.
ಪರ್ವ ಜಸ್ಟ್ ಒಂದು ಪೀಸ್ ನೋಡಾಕ ಇಲ್ಲ, ಕೈ ಇರಲ್ಲ ಹಾಗಲಕಾಯಿ. ಮನೆಯಲ್ಲೇ ಮಾಡೋದಲ್ಲ, ಅದು ಕ್ವಾಲಿಟಿ ಕ್ವಾಲಿಟಿ ಇರುತ್ತೆ. F S S L approved also.
ಒಂದ್ಸಲ ವಿಚಿತ್ರ ಐತಿ ಹಿಟ್ಟ,
Next ನಿಮಗೆ ಬೇಕಾದ್ರೆ ಇದ್ರಲ್ಲಿ ಮೊಬೈಲ್ ನಂಬರ್ ಹಾಕಿದ್ದೀವಿ, ಫೋನ್ ಮಾಡಿದ್ರೆ ಬೆಂಗಳೂರು ಫುಲ್ ಎಲ್ಲ ಕಡೆ
ಚಲೋ ಐತಿ.
ಕಹಿ ಇಲ್ಲಲ್ಲ
ಇಲ್ಲ ತೊಳಮ ತೊಗೊಂಡಿದ್ದನ್ನ ಕಬಾಬ್ ಪೌಡ್ರು ಒಂದು ಡಬ್ಬಿ ಒನ್ ಫಿಫ್ಟಿ ಅಂತ.
ಡೋರ್ ಡೆಲಿವರಿ ಮಾಡ್ತೀವಿ, ಸರಿನಾ?
ಅವಾಗ ಅವಾಗ ಕಬಾಬ್ ಮಾಡೋದು ಎಲ್ಲಾರ ಮಾಡ್ತಿರ್ತೀವಲ್ಲ ಊರಿಗೆ. ಸರ್ ನೆಕ್ಸ್ಟ್ ಊರಿಗೆ ಹೋದೆ ಊರಿಗೂ ತೊಗೊಂಡು ಹೋಗೋಣ, ಅಲ್ಲಿನೂ ಮಾಡ್ಕೊಂಡು ತಿನ್ಬೋದು ಅಂತೇಳಿ.
ಅವಾಗ ತಗೋ.
ಬಟ್ ಅವ್ರ ಮಾರ್ಕೆಟಿಂಗ್ ಸ್ಟ್ರಾಟಜಿ ಭಾರಿ ಇತ್ತು ಒಂದು, ಅದಕ್ಕೆ ತೊಗೊಂಡಂಗ ಭಾರಿ ಮಾರ್ಕೆಟಿಂಗ್ ಭಾರಿ ಮಾಡಾಕತ್ತದ ನಾವು ತೋರಿಸಿ ತೋರಿಸಿ ಅದು ಇರ್ಬೇಕು ಮನುಷ್ಯಾಗ.
ಹಾ,
ಇಲ್ಲ
ಇದು ಇರ್ಲಿ.
ಇಲ್ಲ ಹ್ಮ್ ಹಾಂ ಮತ್ತೆ ಗೈಸ್ ಇದು ತೊಗೊಂಡಿವಿ, buy one get one free.
ಹಾ,
ಇದನ್ನ ತೊಗೊಂಡ್ರೆ ಇದು ಫ್ರೀ. ಆರು ಏನು ಮಾಡ್ತೀವಿ ತೊಗೊಂಡು ಯಾರಿಗಾರು ಕೊಟ್ರೆ ಆಯ್ತಾ? ಒಂದು ಗಿಫ್ಟ್ ಕೊಡೋ ಒಂದು.
ಯಾರಿಗೆ ಕೊಡ್ತೀನಿ? ನಿಮ್ಗೆ ಸಾಲಲ್ಲ
ಭಾಳ ತುಪ್ಪ ಶಾಪಿಂಗು, ಬರೇ ಶಾಪಿಂಗ್. ಈಗ ಮಾಡಿದ್ರೆ ಮತ್ತೊಂದು ಎರಡು ತಿಂಗಳ ತನಕ ಸನಿ ಹೋಗೋದು ಬೇಡ ಈಗ. ಬಿಡು, ಹಾಕೋ ನೋಡಿ ಹೆಂಗೆ ಕಾಣಿಸ್ತಿ. ನಾ ಹೋಗಿ ಏನೇನು ಕೊಡ್ಸ್ಕೊಂಬಂದೆ ನೋಡ್ರಿ. ಈಗ ಅಲ್ಲಿ ಹಿಂದೆ ಕಾಣತ್ತಲ್ಲ ಬ್ಯಾಗ್, ಈ ಬ್ಯಾಗು. ನೆಕ್ಸ್ಟ್ ಇದೊಂದು ಟಾಪ್ ಹಿಂದಕ್ಕೆ ಸರಿ ಚೆನ್ನಾಗಿತ್ತು, ಒಂಥರ ಶೈನಿಂಗ್ ರೇಷ್ಮಿ ರೇಷ್ಮೆ ಟಾಪ್ ಇದ್ದಂಗೆ ಐತಿ, ಸಿಲ್ಕ್
ಸಾಫ್ಟ್
ಸಾಫ್ಟ್ ಐತಿ.
ಪ್ಯಾಂಟ್
ಒಂದು ಲೆಗ್ಗಿಂಗ್ಸ್ ಪ್ಯಾಂಟು.
ಇದು ಇದು ಪೌಡ್ರ್.
ತೊಗೊಂಡಿವಲ್ಲ, ಪೌಡ್ರ್ ತೊಗೊಂಡಿವಲ್ಲ, ಅದೇ ಪೌಡ್ರ್ ನೋಡ್ರಿ. ಇವಾಗ kerchief extra buy one get one free ಇತ್ತು ನೈಂಟಿ ನೈನ್ಗೆ ವಿಶಾಲ್ ಮಾರ್ಟ್ ಒಳಗೆ. ಯಾರಿಗಾರ ಬೇಕಂದ್ರೆ ಕಮೆಂಟ್ ಮಾಡಿರಿ ಗೈಸ್. ಇದನ್ನಾರ ಇದನ್ನಾರ ಕಳಿಸ್ಕೊಡ್ತೀನಿ, ನಮಗೆ ಇದೊಂದು ಸಾಕು. ಇಲ್ಲೇ ಹತ್ರದಾಗಿದ್ರೆ ಅಂದ್ರೆ ಅಡ್ರೆಸ್ ಕಳಿಸ್ರಿ, ಕೊಟ್ಟು ಕಳಿಸ್ಬಿಡ್ತೀನಿ.
Pretty little flower, I sempre have a fell in a blueberries. I some Hey! Yeah.
ಹಾಡು ಹಾಡು, ಚಲೋ ಅಂದ್ರೆ ಮತ್ತೆ ಹಾಡು.
ಚಲೋ ಆಡಕತ್ತೀನಿ.
ಏ, ಏನು ಮಾಡತ್ತಿ? ಬ್ಯಾಗ್ ಅದ, ಹೊಸ ಬ್ಯಾಗ್.
ಟ್ಯಾಗ್ ರಿಮೂವ್. ಓಕೆ, ನೋಡಿದ್ರಲ್ಲ, ಹಿಂಗಿತ್ತು ನೋಡ್ರಿ ನಮ್ದು ಇವತ್ತಿನ ವ್ಲಾಗು. ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀವಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಯ್.
ಬಾಯ್.